ನಮಸ್ಕಾರ ಕರ್ನಾಟಕ.
ಆ ಜಿಂಗ ಲಕ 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 ಎಲ್ಲ ಏನ್ ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಇವತ್ತು ನಾನು ನಮ್ಮ ಫ್ರೆಂಡ್ಸ್ ಕಟಿಂಗ್ ಮಾಡ್ಸೋಕೆ ಹೋಗ್ತಾ ಇದ್ದೀವಿ ಹೇರ್ ಕಟ್ಗೆ. ಸೊ ನಮ್ಮ ಏರಿಯಾದಲ್ಲಿ ಮಾಡ್ಸೋಣ ಅಂದರೆ ಅಲ್ಲಿ ಬುಕ್ ಮಾಡೋಗ್ಬೇಕು. ಜೊತೆಗೆ ಅಲ್ಲಿ ಅಷ್ಟು ಚೆನ್ನಾಗೂ ಮಾಡಲ್ಲ. ಆದರೆ ಪೌಂಡ್ 30 ಪೌಂಡ್ಸ್ ಆಗುತ್ತೆ ಅಲ್ಲಿ, ಅಂದರೆ 3,500. ಇಲ್ಲಿ ಈ ಟೈಮಲ್ಲಿ ನಮ್ಮ ಮುಂಚೆ ಇದ್ದಿದ್ದು ಇಲ್ಲಿ 20 ಪೌಂಡ್ಸು. ಬಟ್ ನಾವು ಹೇಳಿದ ಥರ ಚೆನ್ನಾಗಿ ಮಾಡ್ತಾನೆ. ಸೊ ಅದಕ್ಕೆ ಇಲ್ಲಿಗೆ ಬಂದಿದ್ದೀವಿ. ಹೇರ್ ಕಟ್ಟಲ್ಲಿ ಯಾವ ಥರ ಮಾಡ್ತಾರೆ ಅಂತ ತೋರಿಸ್ತೀವಿ ನೋಡಿ. ಹೇರ್ ಕಟ್ ಮಾಡ್ಸಕ್ ಬರ್ತಾ ಇದೆಯಾ? ಓಯ್ ಕಳ್ಳ, ಕಳ್ಳೋದಂಗೆ ಹೋಯ್ತಾ ಇದೆಯಲ್ಲ. ಟೋಪಿನ. ಕಳ್ಳ ಕಳ್ಳೋದಂಗೆ ಹೋಯ್ತಾ ಇದೆಯಾ ಯಾಕೆ?
ನೋಡಿ ಗೈಸ್, ನಿಮ್ಮ ವಿಡಿಯೋ ಕ್ರಿಯೇಟರ್ ಇವತ್ತು ಹೇರ್ ಕಟ್ಟಲ್ಲಿ ಕುಂತವ್ರೆ. ಜುಟ್ ಚೆಕ್ ಮಾಡ್ಕೊಂತವನೆ ಗಣ. ಇರ್ಲಿ ಬಿಡು ಗಣ, ಜುಟ್ ಚೆನ್ನಾಗೈತೆ.
ಡ್ರ್ಯಾಗನ್ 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 ಗಣ ಅಂತ ಹೊಸ ಹೆಸರು.
ವಿಡಿಯೋ ಕ್ರಿಯೇಟರ್ ನೆಕ್ಸ್ಟ್ ವಿಡಿಯೋಗೆ ಫುಲ್ ಝೂಮಾಗಿ ರೆಡಿ ಆಗ್ತವ್ರೆ.
ನೆಕ್ಸ್ಟು ಯಾವತ್ತು ಶನಿವಾರ ಆಯ್ತಲ್ಲ ಅದಕ್ಕೆ.
ಶನಿವಾರ ಈವೆಂಟ್ ಇದೆ, ಜೊತೆಗೆ ಫುಲ್ ನೆಕ್ಸ್ಟ್ ವಿಡಿಯೋ ಅಪ್ಕಮಿಂಗ್ ವಿಡಿಯೋಸ್ಗಳಿಗೆಲ್ಲ ಫುಲ್ ಹ್ಯಾಂಡ್ಸಮ್ ಹಂಕ್ ಆಗಿ ಬದಲಾಗ್ತಿದ್ದಾರೆ.
ನೋಡಿದ್ರೆ ಏನೋ ಒಳ್ಳೆ ಇದು ಮಾಡ್ದಂಗೆ ಮಾಡೋಣ. ಆಯ್ತು ಹೇರ್ ಕಟ್ಟು. ಎಷ್ಟಾಯ್ತು ಕಣ? ಇಬ್ರಿಗೂ ಸೇರಿಸಿ 30 ಪೌಂಡು, ಅದ್ಲಿಕ್ಕೆ 15 15 ಪೌಂಡು. ನಮ್ಮ ಗಣ ಅಣ್ಣಂದು ಹೇರ್ ಕಟ್ ನೋಡ್ಕೊಳ್ಳಿ. ತಿರ್ಗಾ ಗಣಪ್ಪ. ಏ ಇನ್ನೊಬ್ಬ ಅವನ ಇಲ್ಲಿ. ತೆಗಿಯೋ ಟೋಪಿನ.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಏ ಇರ್ಲಿ ತೆಗಿಯೋ. ಇನ್ನೇನ್ ಇವನು ಇಂಟರ್ನ್ಯಾಷನಲ್ ಫಿಗರ್ ಅಂತ, ಇವನು ಸೆಲೆಬ್ರಿಟಿ, ಅದಕ್ಕೆ ಅವನು ಯಾರ್ದಕ್ಕೂ ಮುಖ ತೋರ್ಸಲ್ಲ. ಸೆಲೆಬ್ರಿಟಿ ಆಗ್ಬಿಟ್ಟಿದ್ದಾನೆ ಇಲ್ಲಿ ಲಂಡನ್ ಅಲ್ಲಿ. ಯಾರು ನೋಡಿದ್ರೆ ಫುಲ್ ಜನ ಮುತ್ಕೊಬಿಡ್ತಾರೆ ಅಂದ್ಬಿಟ್ಟು ಮುಖ ಮುಚ್ಕೊ ಓಡಾಡ್ತಾನೆ ಇಲ್ಲಿ. ಹಾ, ಆಟೋಗ್ರಾಫ್ ಎಲ್ಲ ಹೊರ್ತ್ ಕಳಿಸ್ತಾರೆ ಆಚೆಗೆ, ಆಟೋಗ್ರಾಫ್ ಕೇಳ್ತಾರಂತ ಇವನ್ಗೆ. ತಿರ್ಗಾ ಯಾಕ ಮೀಟರ್ ಇಲ್ವೇನಾ? ಯಾರು ಇಲ್ಲ, ವಿಡಿಯೋ ಅಷ್ಟೇ. ಫೋನಲ್ಲಿ ಯಾರು ಇಲ್ಲ ಕಣ್, ತಿರ್ಗಾ ಫೋನಲ್ಲಿ ಯಾರು ಇರ್ತಾರೆ? ತಿರ್ಗಾ ಯಾಕೆ ಮೀಟ್ರ್ ಇಲ್ವಾ? ಹಾ, ಜೋರಾಗಿ ಹೇಳು, ಕೇಳಿಸ್ತಲ್ಲ.
ಅಲ್ಲಿ. ಸೊ ಇಲ್ಲಿ 15 ಪೌಂಡ್ ಆಯಿತು ಹೇರ್ ಕಟ್ಗೆ. ನಮ್ಮ ಏರಿಯಾದಲ್ಲಿ ಆಗಿದ್ರೆ ಒಂದು 30 ಪೌಂಡ್ ಒಬ್ರಿಗೆ ಆಗ್ತಿತ್ತು. ಇಲ್ಲಿ ಪರವಾಗಿಲ್ಲ, ಹೇರ್ ಕಟ್ ಚೆನ್ನಾಗಿ ಮಾಡಿದೆ. ತಮಿಳವನು, ತಮಿಳು ಅಂತಾನೆ ಅವನು. ಏಯ್, ತಮಿಳು ಕಣ, ಕೇರಳದವನಂತೆ. ನಂಗೆ ಕನ್ಫ್ಯೂಸ್ ಮಾಡ್ಕೊಬಿಟ್ಟೆ, ಕೇರಳದವನು ಆಯಿತು. ಪರವಾಗಿಲ್ಲ, ಚೆನ್ನಾಗಿ ಮಾಡೋನೆ. ನೆಕ್ಸ್ಟ್ ಟೈಮು ನೋಡೋಣ, ಇಲ್ಲೇ ಮಾಡಿಸೋದ ಇಲ್ಲ ಬೇರೆ ಕಡೆಗೆ ಮಾಡಿಸೋದ ಅಂತ. ಸೊ ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೀನಿ. ಸಬ್ಸ್ಕ್ರೈಬ್ ಮಾಡಿ ಮರಿಬೇಡಿ. ಆಮೇಲೆ ಹಂಗೆ ನಮ್ಮ ಇಂಟರ್ನ್ಯಾಷನಲ್ ಫಿಗರ್ನ ವೀಡಿಯೋಲ್ಲಿ ಹಾಕಿದ್ದೀನಲ್ಲ, ಆ ಇಂಟರ್ನ್ಯಾಷನಲ್ ಫಿಗರ್ನ ಸ್ವಲ್ಪ ಫೇಮಸ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.